ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಿನ್ನೆ ಹಿಂದಿನ ವಿಡಿಯೋ ನೋಡಿದ್ರಿ ನೀವು, ನಾವೆಲ್ಲ ಬಂದು ಒಂದು ತಪಸ್ಯ ಸ್ಟೇಗೆ ಹೋಗಿ, ಸೊ ಅಲ್ಲೇ ಬಂದು ಎಕ್ಸ್ಪ್ಲೋರ್ ಒಂಥರ ಕಬ್ಬೆ ಹಿಲ್ಸ್ಗೆ. ಆ್ಯಕ್ಚುಲಿ ಕಬ್ಬೆ ಹಿಲ್ಸ್ನ ನಾನು ನಿಜವಾಗ್ಲೂ ಈ ಥರ ವಿಂಟರ್ ಸಮ್ಮರ್ ಟೈಮಲ್ಲಿ ಫಾಗ್ ಇರೋದು ನೋಡಿ ನಿಜವಾಗ್ಲೂ ಕಳೆದೋಗ್ಬಿಟ್ಟು. ಸೊ ಅಷ್ಟು ನಮಗೆ ಒಳ್ಳೆ ಒಂಥರ ಮಾನ್ಸೂನ್ ಫೀಲ್ ಇತ್ತು, ಒಂಥರ ವಿಂಟರ್ ಫೀಲ್ ಇತ್ತು. ಸಖತ್ ಎಂಜಾಯ್ ಮಾಡ್ದೆ ಹುಡುಗರೆಲ್ಲ. ಸೊ ಇವಾಗ ಇವತ್ತು ಬೆಳಗ್ಗೆ ಎದ್ದು ಇವತ್ತು ಸ್ವಲ್ಪ ಇಲ್ಲೊಂದು ಆಫ್ ರೋಡು ಎಕ್ಸ್ಪ್ಲೋರ್ ಇಟ್ಕೊಂಡಿದ್ದೀವಿ, ಅಂದರೆ ನಮ್ಮ ಒಂದು gandhadgudi bikers clubನ ಅಂತ. ಸೊ ಇವಾಗ ಇಲ್ಲೆಲ್ಲ ರೆಡಿ ಆಗಿದ್ದೀನಿ. ನಿನ್ನ ಬಾಯ್ಸೆಲ್ಲ ಇನ್ನೂ ಯಾರೂ ರೆಡಿಯಾಗಿಲ್ಲ, ನಾನು ಮಾತ್ರ ಫುಲ್ಲು ಪಕ್ಕ ರೆಡಿಯಾಗಿ ನಮ್ಮ ಕರ್ ನಮ್ಮ ಕರ್ತವ್ಯ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಅಂತ ಆ ಥರ ನಾನು ಕೆಲಸ ಮಾಡ್ಕೊಂಡಿದ್ದೀನಿ. ನಮ್ಮವ್ರು ನೋಡಿ ಆರಾಮ್ ಜಾಲಿ ಓಡಾಡ್ತವ್ರೆ. ಇವ್ರಿಗೆ ಫ್ಯಾಮಿಲಿನೂ ಕರ್ಕೊಂಬಂದಿದ್ದೀನಿ ಎಕ್ಸ್ಪ್ಲೋರ್ ಮಾಡ್ಸೋಕ್ಕಲ್ಲ, ಜಸ್ಟ್ ಆರಾಮಾಗಿ ಇಷ್ಟೇಲಿರಿ ಅಂತ. ಸೊ ಏನಕ್ಕೆ ಅಂದರೆ ನಾವು ಬಂದಿರೋದು ನಮ್ಮ ಒಂದು ಬೈಕಿಂಗ್ ಕ್ಲಬ್ನ ಕೆಲಸಕ್ಕೆ. ಕಾರಲ್ವಾ, ಸರಿ ಹಂಗೆ ನೀವು ಬನ್ನಿರಿ ಎತ್ತಾಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಒಂದು ಒಳ್ಳೆ ಬೆಳಗ್ಗೆನೆ ಕಾಫಿ, ಒಳ್ಳೆ ಸೂ ಸೂಪರ್ ಕಾಫಿ ಕೊಟ್ಟವ್ರೆ, ನೋಡ್ಬೋದು. ಇಲ್ಲೆಲ್ಲ ನಮ್ಮ ಒಂದು ಟೀಮ್ನೆಲ್ಲ ಗಾಡಿಗಳೆಲ್ಲ ಪಾರ್ಕ್ ಮಾಡಿದ್ದಾರೆ. ಇನ್ನೂ ಎಷ್ಟೋ ಜನ ಎದ್ದೇ ಇಲ್ಲ. ನೋಡ್ರಪ್ಪ ಅಂದ್ರೂ ಎಂಟೂವರೆ ಎಂಟು ಗಂಟೆಗೆ ಹೇಳಿದ್ದೀನಿ. ನೋಡಿ ಬೆಳಗ್ಗೆನೆ ಬುದ್ಧನ ಒಂದು ದರ್ಶನ ಸೂಪರ್. ಬೆಳಗ್ಗೆನೆ ಬುದ್ಧನ ದರ್ಶನ ಮಾಡ್ತಿದ್ರೆ ಏನೋ ಒಂಥರ ವೈಬು, ಪೀಸ್ ವೈಬು. ಇಲ್ಲಿ ಮೇಯ್ನು ಅಂದರೆ ನಾಯಿಗಳ್ದೆ ಅಪ್ಪ ನಿಜವಲ್ಲೂ. ಇಲ್ಲಿ ನಾಯಿಗಳು ಇರೋದು ಎಷ್ಟು ನಾಯಿ ಇದೆ ಅಂದರೆ ಅಷ್ಟು ಎಂಜಾಯ್ ಮಾಡ್ಬೋದು. ಇವಾಗ ಎಲ್ಲ ಸೆಡ್ ಆಗ್ಬಿಟ್ಟವೆ, ಎಲ್ಲ ಮಲಗ್ಬಿಟ್ಟವೆ. ಅಲ್ಲೊಂದು ಮಲಗಿದೆ, ಇಲ್ಲೊಂದು ಮಲಗಿದೆ. ಸೂಪರ್ ಜಾಲಿ. ಬನ್ರಪ್ಪ ಬಾಯ್ಸ್, ಬೇಗ ಬನ್ನಿ ಬನ್ನಿ ಬನ್ನಿ. ಹ್ಮ್, ನೋಡಿ ತಪಸ್ಯಾದ ಮಂದಿ ಈ ಒಂದು ಸ್ಟೇದು ಒಂದು ಮೇಯ್ನ್ ಅಟ್ರಾಕ್ಷನ್ ಅಂದರೆ ಈ ಒಂದು ಫುಲ್ಲು ಒಂದು ನೇಚರು, ಸುತ್ತಮುತ್ತ ನೇಚರ್ ಜಾಗದಲ್ಲಿ ಒಂದು ಈ ಒಂದು ಸ್ವಿಮ್ಮಿಂಗ್ ಪೂಲು. ಸೊ ಆಮೇಲೆ ಈ ಸುತ್ತು ಕಾಫಿ ಎಸ್ಟೇಟು ಮತ್ತು ಅಡಿಕೆ ತೋಟ, ಮತ್ತು ಆ್ಯಕ್ಚುಲಿ ಇದರಿಂದನೇ ರಿವರ್ ಸ್ಟ್ರೀಮ್ ಇದೆ. ಅಂದರೆ ಒಂದು ಏನು ಕಾಟೇಜ್ಗಳು ಮುಂದ್ಗಡೆನೆ. ಸೊ ನಂದೊಂದು ಅವಾಗ ತಪಸ್ಯ ಅಂತ ಒಂದು ವಿಡಿಯೋ ಮಾಡಿದ್ದೆ. ಸೊ ರೀಲ್ಸ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ಅದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನ್ಯಾಚುರಲಾಗಿ ಒಂದು ರಿವರ್ ಇರೋವಂಥ ಜಾಗ ಇದು. ರಿವರ್ ಫ್ರಂಟೇ ಕಾಟೇಜಸ್ ಕೊಡ್ತಾರೆ. ಸೊ ನಮ್ಮ ಒಂದು gandhadgudi bikers clubಬಿಂದ ಈ ಸತಿ ಒಂದು ಇಪ್ಪತ್ತೇಳು ಜನ ಬಂದಿದ್ದೀವಿ. ಆ, ಎಲ್ಲರೂ ಎಲ್ಲಿ ಕೆಳಗಡೆ ಹೋಗ್ತೀಯಾ? ಯಾರು ಇಬ್ಬರೇನಾ? ಹುಷಾರು, ಹಾವಿರುತ್ತೆ. ವಿಂಟರು ಮಾನ್ಸೂನಲ್ಲಿ ಇನ್ನೊಂದು ಥರನೇ ಇಲ್ಲಿ ಇಲ್ಲಿ ವೈಬ್ ಇರುತ್ತೆ, ಒಂಥರ ಎಲ್ಲ ಫುಲ್ ಮಿಸ್ಟ್ ಕವರ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಲೆವೆಲು. ಸೊ ಇವಾಗ ಸಮ್ಮರು ಆ್ಯಕ್ಚುಲಿ ಏನು ಅಂದರೆ ಪೀಕ್ ಸಮ್ಮರ್ ಈಗ ಮಾರ್ಚು ಎಂಡು. ಸಖತ್ತು ಜಾಲಿ ಮಾತ್ರ. ಇದು ಆ್ಯಕ್ಚುಲಿ ಇದು ಬಂದು three B four B H K villa ಇದು. ಸೊ ಇನ್ ಬಿಟ್ಟರೆ ಎಲ್ಲ ಸಪ್ರೇಟು ಕಾಟೇಜಸ್ಗಳಿದೆ. ನೋಡಿ ಇವಾಗ ಎದ್ದೇಳ್ತಾರೆ. ಎಷ್ಟ ಟೈಮು? ಎಂಟು ನಲ್ವತ್ತಾರು.
ಎಂಟು ನಲ್ವತ್ತರ ಆರಾಮಾಗೆ ನೋಡಿ, ಎಲ್ಲ ರೆಡಿ ಆಗ್ಬಿಟ್ಟವ್ರು ಆಗಲೇ. ನಾನು ನಾವಿಬ್ಬರೇ ರೆಡಿ ಆಗಿರೋದು ಅನ್ಸುತ್ತೆ ನೋಡಿ. ತಿಂಡಿ ಬರುತ್ತೆ, ನೀವು ರೆಡಿಯಾಗಿ ಬರ್ಬೇಕಪ್ಪ. ಆಮೇಲೆ ತಿಂಡಿಗೆ ಒಂದ್ಸಲಿ ಮಾಡ್ಕೊಂಡು ನೀವು ಆಮೇಲೆ ತಿರ್ಗಿ ಹೋಗಿ ರೆಡಿಯಾಗಿ ಬರೋಷ್ಟಕ್ಕೆ ಹಂಗೆ ಟೈಮ್ ಆಗ್ಬಿಡುತ್ತೆ.
ತಿಂಡಿಗೆ ಅನ್ಕೊಂಡು ಹೋಗ್ಬಿಡು.
ನಾಯಿಗಳು ತುಂಬ ನೋಡಿ ಎಕ್ಸರ್ಸೈಸ್ ಮಾಡಿ ಅಲ್ಲೇ ಎಲ್ಲ ಮಲ್ಕೊಂಡು ಹೋಗಿ ತಿರ್ಗಾ ಬಂದ್ರು ಸೆಕೆಂಡ್ ರೌಂಡು. ಏನು
ಯಾರಿದು ಪಾಠ ಆಗೋಗ್ಬಿಟ್ಟೈತೆ.
ಮಾರ್ನಿಂಗ್ ಸೀಸನ್ ಎಲ್ಲ ಮುಗಿಸಿ
ಬೆಳಗ್ಗೆ ಏನು ಆಡ್ತಿತ್ತು ಗೊತ್ತಾ ಜಾಲಿ. ನೀವು ಎರಡು ನಾಯಿಗಳು ನಾಯಿಗಳು ಸಖತ್ತು. ಇದಂತೂ ಖರಾಬ್ ಇದು.
ಯಾರೋ ಜಂಗಲ್ ದಂಗಲ್ ತಗೊಂಡು ಇದು ಮಾಡಿದ್ರು, ಹಾಕಿದಾರೆ.
ಓ ಬದುಕಿದ್ಯೇನೋ? ಹಾಂ
ಅಲ್ಲಿ ಮುಖದಲ್ಲೆಲ್ಲ ನೋಡೋದು ಬತ್ತಿದ್ಯಾ ಅಂತ, ಹೊಟ್ಟೆ ಹತ್ರ ನೋಡೋದು.
ಅಲ್ಲ, ಮಾ ಅದನ್ನ ಮಾತಾಡಿಸ್ತಾ ಇದೀನೋ. ಇದು ನೋಡಿ, ಇದು
ಮಲ್ಕೈತೆ ಪಾಟಲ್ಲಿ.
ಆಯ್ತು ಹೇಳ್ತು. ಬಾಯ್ಸ್ ಎಲ್ಲ ಈಗ ಆಫ್ ರೋಡ್ಗೆ ರೆಡಿಯಾಗಿ ಹೊಡ್ತಾ ಇದೀವಿ. ಸೊ ನಿನ್ನೆ ಆಫ್ ರೋಡ್ ಮಾಡಿಸಿಲ್ಲ, ಜಸ್ಟ್ ಒಂದು ವ್ಯೂ ಪಾಯಿಂಟ್ಗೆ ಹೋಗಿ ಕಬ್ಬೆ ಹಿಲ್ಸ್ ಅಂತ ಒಂದು ವ್ಯೂ ಪಾಯಿಂಟ್ಗೆ ಹೋಗಿದ್ದು. ಸೊ ಎರಡು ದಿವಸನ ಆಫ್ ರೋಡ್ ಮಾಡಿಬಿಟ್ರೆ ತುಂಬ ಉಷ್ಟಾಗ್ಬಿಡ್ತಾರೆ ಅಂದ್ಬಿಟ್ಟು. ಸೊ ಇವತ್ತು Extreme off road ಇದೆ, ನೋಡ್ತೀರಾ ವಿಡಿಯೋಲಿ ಹೇಗಿರುತ್ತೆ ಅಂತ. ಎಲ್ಲರೂ ಏನೇನು ಹೆಂಗೆ ಓಡಿಸ್ತಾರೆ, ಯಾರ್ಯಾರು ದಬಾಕೋತಾರೆ, ಯಾರ್ಯಾರು ಹೆಂಗೆ ಹೆಂಗೆ ಓಡಿಸ್ತಾರೆ ಅನ್ನೋದು ನೋಡೋಣ. Let's go. So ಇಲ್ಲಿ ಬಂದು ಟಾಪಿಗೆ ಬಂದಿದ್ದೀವಿ. ಇಲ್ಲಿ ಯಾವುದು ಗಿರಿಜನ ಕಾಲೋನಿಗೆ ಹೋಗೋ ಸ ಇಲ್ಲಿಂದ ಆಫ್ ರೋಡ್ ಹೋಗ್ತಾರೆ ನೋಡಿ. ನೋಡಿ ಭಯಂಕರ ಆಫ್ ರೋಡಲ್ಲಿ ಇಳಿತಾ ಇದ್ದೀವಿ ನಾವು. ಬೇರೆ ಜೀಪಲ್ಲಿ ಬಂದಿದ್ದೀವಿ. ಇಲ್ಲಿ ಹೆಂಗಿದೆ ಅಲ್ಲ ಫುಲ್ಲು ಡೆನ್ಸಾಗಿ.
ಲಡ್ಡು ಬಂದು ಬಾಯಿ ಬೀಳ್ತಾ ಇದೆಯಾ?
ನನಗೇನಿಲ್ಲ, ನಾನೇನು ಭಯ ಪಡಲ್ಲ ಇದಕ್ಕಿಲ್ಲ, ನಾವೆಲ್ಲ ಎಕ್ಸ್ಪೀರಿಯನ್ಸ್ ಇದೆಯಲ್ಲ. ಓ ಮಳೆಗಾಲದಲ್ಲಿ ಬಂದ್ಬಿಟ್ರೆ ಅಷ್ಟೇ, ಎಲ್ಲ ಚಪಾತಿಗಳೇ. ಹೆಂಗಿದೆ ನೋಡಿ. ಹಾಂ
ಈಗ ಮಳೆ ಬಂದ್ಬಿಡ್ಬೇಕಪ್ಪ.
ವಾಪಸ್ ಯಾರ ಮೇಲೆ ಹೋಗೋಣ?
ಅದು ಇದು.
ಸೂಪರ್ ಸೂಪರ್. ಒಂದಾವ್ದು off road full water crossing full stretch. ಹೋಗ್ರಿ ಹೋಗ್ರಿ.
ಕೇಳಿ ನೋಡ್ತೀನಿ, ಗೇರ್ ಹುಡುಕ್ತೀನಿ.
ಏನೋ ಇದು ಕೈಲಿರೋದು
ಲಿವರು ಮರದ ತುಂಡು ಹೊಡಿತು.
ಗೇರ್ ಲಿವರು. ಮತ್ತೆ ಗೇರ್ ಗೇರ್ ಹೆಂಗ್ ಹಾಕೊಂಡು ಹೋಯ್ತು ಈಗ?
ದೇವರೇ ಕಾಪಾಡ್ಬೇಕು.
ಫಸ್ಟ್ ಗೇರಲ್ಲಿಲ್ಲ ಆಗಲ್ಲ ಕೊಡು.
ಆಯ್ತು.
ಬೊಲೆರೋ ಆವೋ. ಹೋಗಿ ಹೋಗಿ ಹೋಗಿ.
ಹಾ, ಆ ಕಡೆ ಆ ಕಡೆ ರೈಟ್.
ನೋಡಕ್ ಮಾತ್ರ ಇದು ಆರಾಮಾಗಿ ಕಾಣಿಸುತ್ತೆ, ಬಟ್ ಡಿಕ್ಲೈನ್ ಹೆಂಗಿದೆ ಅಂದರೆ ಎಲ್ಲರಿಗೂ ಬೈಕ್ ಬರ್ತಾ ಇರುತ್ತೆ. ಸ್ವಲ್ಪ ಬೈಕ್ ಹೊರದು ಹೆಂಗೆ ವಾಪಸ್ ಹತ್ತಿಸ್ತಾರೆ ಅನ್ನೋದು ದೇವರೇ ಬಲ್ಲ. ನೋಡಿ ಅಲ್ಲಿ
ಬೈಕರ ಹತ್ತಿಸ್ಬೋದು, ಎಂತ ಇದ್ದಿದ್ರು ಹತ್ತಿಸ್ಬೋದು, ಮಾಡ್ಬೋದು. ಒಂದು ಮಾಡ್ಬೋದು, ಮಾಡ್ಬೋದು.
ಆದರೂ ಇಲ್ಲಿ ನೋಡಿ ಎಲ್ಲ
ಸ್ಟ್ರೈಟ್ ಹೋಗ್ಬಿಡು, ಸ್ಟ್ರೈಟ್ ಮಾಡು. ಹೋಯ್ ಹ್ಯಾಂಡ್ ಅಲ್ಲ ಅಲ್ಲ ಹಂಗೆ ಅಲ್ಲ ಹಂಗೇನೆ ಸ್ಟೇಬಲ್ ಆಗಿ ಇಟ್ಕೊ.
ಹೆಂಗೋ ಟೇಬಲ್ ಇಟ್ಕೊಳ್ಳಿ ಇಲ್ಲಿ.
ಫುಲ್ಲು ಕೊಚ್ಚ. ಒಂದೇ ಪೇಸಲ್ಲಿ ಬಿಡ್ಬೇಕು, ಹೋಗುತ್ತೆ. ಹಾ ಎ ಬಿ ಎಸ್ ಇದೆಯೋ? ಹಾ ಆಫ್ ಆಪ್ಷನ್ ಇದೆ, ಆಫ್ ಮಾಡಬೇಕು.
ಫುಲ್ಲು ಎಂಥ ಜಾಗದಲ್ಲಿ ಬಂದಿದೀವಿ ಅಂದ್ರೆ ನೋಡಿ, ಹಸುರ ನೋಡಿ ಹೆಂಗಿದೆ, ಹೆಂಗ್ ನಿಂತವ್ ನೋಡಿ ಅವನ ಹಸುರ. ಬರಕ್ಕೆ ಗುಮ್ಮಕ್ಕೆ ಎಲ್ಲಾರ್ಗು. ನನ್ನ ಕೈಯಲ್ಲಿ ಆಗಲ್ಲ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡೋಕ್ಕಾಯ್ತಿಲ್ಲ. ಬಟ್ ಜೊತೆಲಿ ಇದ್ದೀನಿ, ಆದರೂ ಒಂದೊಂದು ಕಡೆ ನನ್ನ ಕೈ ಆಗೋ ಜಾಗದಲ್ಲಿ ಸೊ ಕೈ ಆಗಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದರೆ ನಾವು ಬಿಡ್ತಿದ್ವಿ ಈ ಥರ ಆಫ್ ರೋಡು. ಅಯ್ಯೋ ಜಿಂಕೆ ಮಿಸ್ ಮಾಡ್ಕೊಂಡಲ್ಲೋ ಈ ಥರ ಆಫ್ ರೋಡ್ನ, ಎಂಥ ಆಫ್ ರೋಡು ಹೆಂಗಿದೆ ನೋಡಿ, ಸಿಗಾಕೊಂಬಿಟ್ಟವ್ರೆ.
ದನ ಹಿಂದೆ ಬಾ, ಅವ್ರ ವೀಡಿಯೋ ಬೇಕು. ಮಾಡ್ತಾ ಇನಿ ಮಾಡ್ತಾ ಇದೀನಿ ಬ ಹಿಂದೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ.
ನೀವು ಹೆಲ್ಮೆಟ್ ಹಿಡ್ಕೊಳ್ಳಿ ಅಣ್ಣ. ಏಯ್ ಯಾರು ಇದು ಹೆಲ್ಮೆಟ್ ತಗೊಳ್ಳಿ, ಇದೆಲ್ಲ ಏನು ಹಿಡ್ಕೊಳ್ಳಿ, ಆಯ್ತು ಹೋಗೋದು ಅಲ್ಲ ಬರುತ್ತೆ ನಾವು.
ಹಾಯ್, ಈಸಿಯಾಗಿ ಬಂದ್ಬಿಡ್ತು, ಈಸಿಯಾಗಿ ಬಂದ್ಬಿಡ್ತಲ್ಲ.
ಓ, ಆ ಕಂಟು ಕಾಲು ಕಾಲು ಕಾಣ್ತಾ
ಇವಾಗ ಇಲ್ಲಿ ಟರ್ ಟರ್ನ್ ಆಗ್ಬೇಕಲ್ಲ, ಅದೇ ಇರೋದಲ್ಲ. ಓ ಹೆಲ್ಮೆಟು.
ಹೋಯ್ತು ಹೆಲ್ಮೆಟ್ ಮೇಲೆ ಹಾಸ್ಬಿಟ್ರ. ಹೋಯ್ತು ಹೆಲ್ಮೆಟ್ ಎಲ್ಲಿ? ಹಿಂದೆ ಹೋಗ್ಲಿ, ಹಿಂದೆ ಹೋಗ್ಲಿ, ಫುಲ್ ಹೋಗ್ಬೇಕು.
ಮಗ ಅಲ್ಲಿ ತೆಗಿ, ಅಲ್ಲಿಂದ ವಿಡಿಯೋ ಮಾಡಕ್ ಬಿಡಿ.
ಅಲ್ಲ ಫುಲ್ ಹಿಂದೆ ತಿರ್ಗಿಸ್ಕೊಳ್ಳಿ.
ಅಲ್ಲಿಂದ
ನಾ ಹೇಳೋದು ಗಾಡಿ ಇಲ್ಲಿಗೆ ಬಂದಿದ್ರೆ ತಿರ್ಗಿಸ್ಲಿಕ್ಕೆ ಈಸಿ ಇತ್ತು.
ಮಗನ ಇಲ್ಲಿಂದ ಮಾಡೋಣ ಹೋಗು.
ಇಲ್ಲಿಗೆ ಬನ್ನಿ, ಇಲ್ಲಿಂದ ತಿರ್ಗಿಸ್ಬೋದು ಈಸಿ.
ತಿರ್ಗಿಸಿ ಇಳಿತಾವ್ರೆ.
ನಡೀರಿ ನಾವು ಹೊರಡೋಣ, ನಾವು ಅಲ್ಲೈತೆ ನಮ್ ಗಾಡಿ. ನಡೀರಿ.
ಆ ಗಿರಿಬ್ರೋ ಏನ್ ಹೇಳ್ಬೇಕು?
ಗಾಲಿ ಫುಲ್ಲು ಯಾವಾಗಲೂ ಎಕ್ಸ್ಪಲ್ಸರ್ ಮಾಡ್ತಿದ್ದೆ, ಇವಾಗ ನೋಡಿ ಕಾರು
ಅಲ್ಲ, ಇಷ್ಟು ಧೈರ್ಯ ಹೆಂಗ್ ಬಂತು ಅಂತ ತಾರಲ್ಲಿ?
ಹುಟ್ತಾನೆ ದೇವರಲ್ಲಿ ಹುಟ್ಟಿರೋದು.
ಅದು
ಭಯಾಗ ಬೈ ನಾವು.
ಆನೆ ಬರೋ ಜಾಗದಲ್ಲಿ ತಾರ್ ಬಂದಿದೆ ಅದು.
ಫುಲ್ ಕಟ್ ಮಾಡಿ ಹೋಗಿ. ಕಲ್ಲಿದೆ, ಸಾಕು ಸಾಕು ಸಾಕು, ಕಲ್ಲಿದೆ. ಹಿಂದೆ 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 ಫುಲ್ ಹೋಗ್ಲಿ, ಫುಲ್ ಹೋಗ್ಲಿ ಹಿಂದೆ.
ಹಿಂದೆ ಹಿಂದೆ ಹಿಂದೆ.
ಕಟ್ ಮಾಡ್ಕೊಳ್ಳಿ, ಅಲ್ಲೇ ಕಟ್ ಮಾಡ್ಕೊಳ್ಳಿ, ಅಲ್ಲೇ ಕಟ್ ಮಾಡ್ಕೊಳ್ಳಿ, ಹೋಗುತ್ತೆ.
ಹಾ ಅಷ್ಟೇ, ಹೊಟ್ಟೋಯ್ತು.
ಹೋಗ್ಲಿ ಹೋಗ್ಲಿ, ಹೋಗುತ್ತೆ ಹೋಗುತ್ತೆ.
ಹಾ ಹೋಗುತ್ತೆ, ಈಸಿಯಾಗಿ ಹೋಗುತ್ತೆ. ವಾವ್.
ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಮಾತ್ರ. ಅದರಲ್ಲೂ ನಾನು ಜಿಂಕೆ ಮಿಸ್ ಮಾಡ್ಕೊಳ್ತಾ ಇದೀನಿ ಅಷ್ಟೇ. ಬಟ್ ಆದರೂ ತಾರಲ್ಲಿ ಒಂಥರ ಮಜಾನೇ ಇದೆ, ಒಂಥರನೇ ಬೇರೆ ಮಜಾ ಒಂಥರ. ಈ ಹಸುರಾಗೆ ಈ ಗಾಡಿ ಹೆಸರು ಹಸುರ ಅಂತ, ಸೂಪರು. ಈ ಯಾವತ್ತು ಈ ಗಾಡಿ ಈ ಥರ ಟೆರೈನ್ ಎಲ್ಲ ನೋಡಿಲ್ಲ, ನಾವು ತೋರಿಸ್ತಾ ಇದೀವಿ. ನಮ್ಮ ಕೈ ಕೊಟ್ಟರೆ ಹಂಗೆ ಏನು ಮಾಡೋಕ್ಕಾಗಲ್ಲ. ನೋಡಿ ಹೆಂಗಿದೆ, ಫುಲ್ಲು ಡೆನ್ಸಲ್ಲಿ ಇದೀವಿ ನಾವು. ಏ ಎಲ್ಲಿದ್ದೀವಿ ನೋಡಿ, ರಿವರ್ ಇದೆ. ಮಾನ್ಸೂನಲ್ಲೆಲ್ಲ ಬರೋಕ್ಕೆ ಆಗಲ್ಲ ಬಿಡಿ ಇಲ್ಲಿ, ಅಷ್ಟು ಕಷ್ಟ ಇದೆ. ನೋಡ್ಕೊಂಡ್ರು
ಇಲ್ಲ ಇಲ್ಲ ಇಲ್ಲ, ನಾನು ಮಾಡ್ತಿದ್ದೀನಿ.
ತಲೆ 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 ಒಂದೇ ದಿನ ಒಂದೇ ತಲೆ.
ಓಕೆ, ಒನ್ನಲ್ಲೇ ಮಾಡೋದಲ್ಲ, ಒನ್ ಎಕ್ಸ್.
ಹಾಂ ಒಂದಲ್ಲ ಅಪ್ಪ, ಎಷ್ಟು ಎಲ್ಲ ಗಾಡಿಗಳು ಕಳಿಸಿ ಬಂದು ಇವಾಗ ಇನ್ನೊಂದು ನಮ್ಮದು ಲಾಸ್ಟ್ ಗಾಡಿ ಹೋಗ್ತಾ ಐತೆ. ಫುಲ್ಲು ಡೀಪು ನೋಡು.
ಓ, ಈ ಕಡೆ ಡೀಪ್ ಇದೆ ಅಣ್ಣ. ಹಾಂ, ಹೋಗ್ಲಿ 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 ಹೋಗ್ಲಿ. ಆ ಕಡೆ ರೈಟಲ್ಲಿ ನೋಡ್ಕೊಳ್ಳಿ, ಈ ಕಡೆ ಹೋಗುತ್ತೆ.
ಹೋಯ್ತು ಹೆಲ್ಮೆಟ್ ಮೇಲೆ ಹಸ್ಬಿಟ್ರ. ಹೋಯ್ತು ಹೆಲ್ಮೆಟ್.
ವಾ ಮಾ ವಾ.
ಓಯ್ ಬೈ, ನೀವೇನ್ ಬೈ ಬೈ ನೀವೇನ್ ಹೇಳಿ? ಕೈ ಕೊಡಿ ಕೈ ಕೊಡಿ ಕೈ ಕೊಡಿ.
ಅಯ್ಯೋ
ಬಿದ್ದಿಲ್ಲ ಬಿದ್ದು ಜಾರ್ಕೊಂಡು ಹೋಗಿ ನೀವು, ಅದಕ್ಕೆ ಹೋಗ್ರಿ ನೀವು.
ಅಲ್ಲೇ ನಿಲ್ಸ್ಕೊ, ಅಲ್ಲೇ ನಿಲ್ಸ್ಕೊಂಡು ಒಂದೇ ಶಾಟ್. ಅದು ಆನೆ ಹೆಂಗ್ ಬರ್ತದೆ ಹಂಗ್ ಗೊತ್ತಾಗ್ತದೆ ಅಂಕ್ಲು. Traffic jam. ಅಲ್ಲೇ ಅಲ್ಲೇ ಅಲ್ಲೇ, ಬರ್ಲಿ ಬರ್ಲಿ. ಏ ಇಲ್ಲ ಇಲ್ಲ ಇಲ್ಲ, ಬರ್ಲಿ, ಇಲ್ಲಿ ಬರ್ಲಿ.
ಎತ್ಕೊಳ್ಳ ಹೆಲ್ಮೆಟ್.
ಕರೆಕ್ಟ್ ಆಗಿದೆ, ಹಿಂಗೆ ಬರ್ಬೋದು.
ಇವ್ನು ಹೆಂಗ್ ಬಿದ್ದ ಗೊತ್ತಾ ವಿನಯ್? ನನ್ನ ಕಾರ್ ಮೇಲೆ ಬಿದ್ಬಿಟ್ಟ ಕಣೋ, ಮೇಲಿಂದ ಇಷ್ಟ ಐತಲ್ಲಿ ದಬಾ. ಈ ವುಡ್ ಬೇರೆ ಎಳ್ಕೊಂಡ್ ಬಂದ್ ನನ್ನ ಜೊತೆಲಿ. ನಿಮ್ಮ ಯಾರು ಕಟ್ ಮಾಡಿಕೋರ, ನನ್ ಗ್ಲಾಸ್ ಕುಡಿಬೇಕದು. ಸೊ ಈ ಥರ ಎಲ್ಲ ಆಫ್ ರೋಡ್ ಮಾಡಬೇಕು ಅಂದರೆ ನೀವೇನು ಮಾಡ್ಬೇಕು ಹೇಳಿ? gandhadgudi ಬೈಕಿಂಗ್ ಕ್ಲಬ್ಗೆ ಬಂದ್ರೇ ಈ ಥರ ಎಕ್ಸ್ಪ್ಲೋರ್ ಮಾಡ್ಸೋಕ್ಕಾಗೋದು. ಸೊ ನಾವು ಸುಮ್ಮ ಸುಮ್ಮನೆ ಎಲ್ಲ ಬೇರೆ ಥರ ಎಕ್ಸ್ಪ್ಲೋರ್ ಮಾಡಲ್ಲ, ಮಾಡಿದ್ರೆ ರಾ ಎಕ್ಸ್ಪ್ಲೋರು ಮತ್ತು ಈ ಥರ ಅನ್ನೋನ್ ಅನ್ಟಚ್ ಎಕ್ಸ್ಪ್ಲೋರ್ ಅಂದರೆ ಯಾರು ಹೋಗಿರ್ಬಾರ್ದು. ಸೊ ಬೇರೆಯವ್ರು ಮಾಡಿರ್ತಾರೆ, ಲೋಕಲ್ ಅವರೆಲ್ಲ ಮಾಡಿರ್ತಾರೆ, ಬಟ್ ಆದರೆ ನಾವು ಹುಡ್ಕೋದು ಹಂಗೇನೆ. ಸೊ ಸೂಪರ್, ಹೆಂಗಿತ್ತು ಆಯುಸು?
ಸೂಪರು, ನೆಕ್ಸ್ಟ್ ಲೆವೆಲ್.
ನೆಕ್ಸ್ಟ್ ಲೆವೆಲ್ ಜಾಲಿ. ಎಲ್ಲಿದ್ದೀವಿ, ಏನು ಎಲ್ಲಿ ಹೋಗ್ತಾ ಇದೀವಿ ಅನ್ನೋದು ಗೊತ್ತಾಗ್ತಿಲ್ಲ. ಒಂದೊಂದು ರೂಟು ಒಂದೊಂದು ಥರ ಇದೆ.
ಆಫ್ ರೋಡ್ ಮಾಡಿರೋದು ಕಾಲಲ್ಲ.
ಇವನ್ ಏನು ಗಾಡಿನೇ ತಂದಿಲ್ಲ, ಇವನು ಆಫ್ ರೋಡ್ ಮಾಡೋನು ನೋಡಿ.
ಕಾರಲ್ಲಿ ಅಪ್ಲೋಡ್ ಮಾಡ್ತಾವ ನೀನು, ಪರವಾಗಿಲ್ಲ.
ಈ ರಕ್ತ ಎಲ್ಲ ಬಂದಿದ್ದಿಲ್ಲೋ.
ಇಷ್ಟಿಷ್ಟಕ್ಕೆ ಇವತ್ತು ಸ್ವಲ್ಪ ಧೈರ್ಯದಾನೆ.
ಏಯ್ ಥೂ, ಏನೋ ನಿನ್. ಓಕೆ,
ಯಾರು? ಹಾ, ಬಿ ಎಂ ಡಬ್ಲ್ಯೂ ಬಿದ್ದಿದೆ, ಬನ್ನಿ.
ಬಿ ಎಮ್ ಡಬ್ಲ್ಯೂನಾ ಯಾರೋ ಬಿದೋಗಿದಾರಂತೆ.
Bye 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 bye.
ಬಾಯ್ ಬಾಯ್ ಬಾಯ್. ಫೈನಲಿ ಒಂದು ಒಳ್ಳೆ ಆಫ್ ರೋಡ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ.
ಹೌದು, ಫಸ್ಟ್ ಟೈಮ್ ಆಫ್ ರೋಡ್ ಮಾಡಿದ್ದು, ಒಳ್ಳೆ ಎಕ್ಸ್ಪೀರಿಯನ್ಸ್. ಅದು ಫಸ್ಟ್ ಟೈಮ್ ಈ ಗಾಡಿ ಆಫ್ ರೋಡ್ ನೋಡ್ತಾ ಇದ್ದೆ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಒಳ್ಳೆ ಟ್ರೈಲು, ಶಾರ್ಟ್ ಅಂಡ್ ಸ್ವೀಟ್ ಆಗಿತ್ತು, ಆದರೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು.
Super, okay, happy journey, ಹುಷಾರಾಗಿ ಹೋಗಿ.
Bye bye.
ಸೊ ಏನು ಅಂದರೆ ಎಲ್ಲರನ್ನೂ ಕಳಿಸ್ತೋ ಈಗ ರೆಸಾರ್ಟ್ಗೆ ಹೋಗ್ತಾರೆ ಅಂದರೆ ಸ್ಟೇಗೆ. ಸೀಗೆ ಗಾಡಿದು ಏನಾಗಿದೆ ಅಂದರೆ ಗೇರ್ ಲಿವರೇ ಕಟ್ಟಾಕ್ಬಿಟ್ಟಿದೆ. ಈಗ ಇದೊಂದು ದೊಡ್ಡ ಟಾಸ್ಕ್. ಈಗ ಫಸ್ಟ್ ಗೇರಲ್ಲಿದೆ, ನ್ಯೂಟ್ಲು ನ್ಯೂಟ್ಲು ಸೆಕೆಂಡ್ ಮಾಡ್ದಾ?
ಸೆಕೆಂಡ್ ಆಗಿ ಮಾಡಿದೀವಿ.
ಟಾಪ್ ಮಾಡ್ಕೊಬಿಡು ಹೋಗ್ಲಿ.
ಈ ಗಾರಲ್ಲಿ ತೊಳ್ ತೊಳ್ತೀಯ ಸೆಕೆಂಡ್ ಅಲ್ಲಿ ಸೆಕೆಂಡ್ ಅಲ್ಲಿ ಹೋಗ್ಬೋದು.
ಒಳ್ಳೆ ಸೆಕೆಂಡಲ್ಲಿ ಸೆಕೆಂಡಲ್ಲಿ ಹೋಗೋಕ್ಕಾಗಲ್ಲ, ಆಗಲ್ಲ.
ವಿರಾಜ್ಪೇಟೆ ಗಂಟ
ಇಲ್ಲ ಅಪ್ ಅಪ್ಗಳು ಬಂದರೆ ಕಷ್ಟ, ಬೇಕೇ ಬೇಕು.
ವಿರಾಜ್ಪೇಟೆ ವಿರಾಜ್ಪೇಟೆ is good second ಅಲ್ಲಿ.
ಈಗ ಇದನ್ನು ನಮ್ಗೊಂದು ಒಂದು ಗಾಡಿ ಪಂಚರ್ ಆಗೈತೆ, ಇನ್ನೊಂದು ಗಾಡಿ ಈಗ ಇದು ನೋಡಿ ಗೇರ್ ಲಿವರ್ ಕಟ್ಟಾಗೈತೆ ಹೆಂಗು.
ವಿರಾಜ್ಪೇಟೆಗೆ ಹೋಗ್ಬೋದು. ಕಟ್ಟಾಗಿದೆ. ಅದೇನಾದ್ರು ಚೂರಾದ್ರೂ ಇದ್ದಿದ್ರೆ ಅದೇನೋ ಮ್ಯಾನೇಜ್ ಮಾಡ್ಬೋದು.
ಹ್ಞೂ ಇಲ್ಲ ಅವ್ನು ಕೆಲಸ ಮಾಡೋ ದಾರ ಹಾಕ್ಬಿಟ್ಟು ಎಳ್ಕೊ ಎಳ್ಕೊಳ್ಳೋಣ.
ಚೂರು ಇಳ್ದಿರೋ ಹೆಂಗೆ ದಾರ ಕೇಳಿತ್ಯಾ?
ನೀನು ಇಲ್ಲಿ ಹಿಂಗೆ ಪುಷ್. ಓ ಆಗಲ್ಲ ಗುರು, ಆಗಲ್ಲ.
ಅದಾಗಲ್ಲಪ್ಪ, ಏನು ನೋಡಕ್ಕಾಗಲ್ಲ. ಅದು ದಾರ ಇದ್ದಿದ್ರೆ ಅಟ್ಲೀಸ್ಟು ಹಿಂಗೆ ಅಂತ ಇದೆ ಕೈಯಲ್ಲಿ ಜಾಲಿಯಾಗಿ ಗೊತ್ತಾ.
ಊಟ ಬೇಟ ಅಂತ
ಊಟ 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 ಕೆಳಗಡೆ ಹೆಂಗ್ ಹಾಕೋದು? ಊಟ ಊಟ ಓಕೆ, ಕೆಳಗಡೆ
ನೋಡಿ ಹೆಂಗಿದೆ ಫುಲ್ಲು. ಒಂದು ಒಳ್ಳೆ ಆಫ್ ರೋಡ್ ಮಾಡಿದ್ದು ನೋಡಿದ್ದೀರಲ್ಲ ವಿಡಿಯೋ. ಹುಡುಗರೆಲ್ಲ ಫುಲ್ ಸೈಕ್ ಆಗ್ಬಿಟ್ಟಿದ್ದಾರೆ, ಹೊಸಬ್ರುಗಳಿಗೆಲ್ಲ ಭಯ ಆಗ್ಬಿಟ್ಟಿದೆ. ಹೊಸಬ್ರು ಆ್ಯಕ್ಚುಲಿ ಇವರು. ಏ ಹೇಗೆ ಅನಿಸ್ತು?
ಚೆನ್ನಾಗಿತ್ತು. ಇಷ್ಟು ಎಕ್ಸ್ಟ್ರೀಮ್ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ,
ಸೊ ಫುಲ್ ನೀರಲ್ಲೆಲ್ಲ ಬಂದು ಮತ್ತೆ ಮರದ್ದು ಬೇರೆಲ್ಲ ಇತ್ತು. ಸೊ ಹೊಸ ಎಕ್ಸ್ಪೀರಿಯನ್ಸ್, ಥ್ರಿಲ್ಲಿಂಗ್ ಆಗಿತ್ತು.
ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ಥರ ಮಾಡಿಸ್ತೀವಿ ಅಂತ?
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಇರುತ್ತೆ ಅಂತ. ಸೊ ನೆಕ್ಸ್ಟ್ ಟೈಮ್ ಕೂಡ ಇದೇ ಥರ ಮಾಡಿ ಜಾಯಿನ್ ಆಗ್ತೀವಿ ಎಲ್ಲ.
ಖಂಡಿತ ಖಂಡಿತ ಇರುತ್ತೆ, ಒಂದಕ್ಕೊಂದು ಒಂದಕ್ಕೆ ನಮ್ಮ ಎಕ್ಸ್ಟ್ರೀಮ್ಗಳು ಇದ್ದೇ ಇರುತ್ತೆ. ಧೈರ್ಯ ಮಾಡಿ ಮಾಡಿದ್ರಲ್ಲ ಸಾಕು, ಯಾರಿಗೂ ಏನೂ ಆಗಲಿಲ್ಲ. ಸೊ ಓಕೆ, ನೀವು ಹಂಗಾರೆ ಸ್ಟೇಲಿರಿ.
ಹಾಂ.
ಹ್ಞೂ ಎಲ್ಲ ನೋಡಿ ಎಷ್ಟು ಜಾಲಿ ಮಾಡ್ದೋ. ಇವಾಗ ನೋಡಿ ಒಂದು ಕೈ ಒಂದು ವೀಲು ಫಿಟ್ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಕಷ್ಟ.
ಆಗುತ್ತೆ. ನಮ್ಮ
ಇವ್ರು ಏನು ಮಾಡೋರು ಗೊತ್ತಾ, ಗೇರ್ ಲಿವರು ಬೆಂಡ್ ಮಾಡಿಸ್ಕೊಂಬನ್ರಿ ಬೆಂಡ್ ಮಾಡಿಸ್ಕೊಂಬನ್ನಿ ಅಂದರೆ ಗೇರ್ ಲಿವರು ಹಿಂಗಿರ್ಬೇಕು ಲೆಫ್ಟ್ಗೆ, ಹಿಂಗೆ ಮಾಡಿಸ್ಕೊಂಬಂದ್ಬಿಟ್ಟವ್ರೆ. ಇವಾಗ ತಿರ್ಗಾ ಅವರು
ಗಾಡಿಯಲ್ಲೇ ಬಿಟ್ಟು ಬಂದಿದ್ದೀವಿ.
ಗಾಡಿ ಅಲ್ಲೇ ಬಿಟ್ಟು ಬಂದಿದ್ದೀರಾ, ಜಾಲಿ ಅಲ್ಲ.
ಕರೆಂಟ್ ಬೇರೆ ಇಲ್ಲ.
ಉಲ್ಟಾ ಮಾಡೋದು ಅದು ಆಗ್ಲಿಲ್ಲ.
ಸೊ ಹೆಂಗೆ ಅಂದ್ರೆ ಸ್ನೇಹಿತರೆ, ಈ ಒಂದು ಇದು ಕಟ್ಟಾಗಿರೋದು ಹಿಂಗೆ, ಇವರು ವೆಲ್ಡಿಂಗ್ ಹೆಂಗೆ ಹಿಂಗೆ ಮಾಡಿಸ್ಕೊಂಬರ್ಬೇಕು, ಉಲ್ಟಾ ಒಳಗಡೆ ಮಾಡಿಸ್ಬಿಟ್ಟು.
ಹಲೋ, ಎಲ್ಲಿ ಗೊತ್ತಾ, ಕರೆಂಟ್ಗೆ ಇವತ್ತು ರಜಾ ಅಂದ್ಬಿಟ್ಟು ಅವ್ರೆ.
ಕರೆಂಟ್ಗೆ ರಜಾ ಇವತ್ತು.
ಕರೆಂಟ್ ಕೀ ರಜಾ. ವಿನಯ್ ನೋಡು ಫುಲ್ಲು ಉಸ್ತು, ಎಲ್ಲ ಮನೆಗೆ ಹೋಗೋಣ ಅಂತ ಕಾಯ್ತಾ ಇದ್ರು, ಲಾಕ್ ಮಾಡ್ಕೊಂಬಿಟ್ಟು. ಒಂಚೂರು ಒಂಚೂರು ಒಂದು ನೀವು ಒಂಚೂರು ವೀಲ್ ಫಿಟ್ ಮಾಡ್ಬಿಡಿ ಅಂದು, ಅದಕ್ಕೆ ಲಾಕು.
ಇಲ್ಲ, ಫಸ್ಟ್ ಇದು ಕುಟ್ಕೋಬೇಕು.
ಜಾಲಿ.
ಅದೇ ಆಗ್ತಾ ಇಲ್ಲ ಬೈ.
ಸೊ ಫೈನಲಿ ಈಗ ನಾವು ಇಷ್ಟೇಯಿಂದ ಹೊಡ್ತಾ ಇದೀವಿ. ಸಂಜೆ ಆರು ಎಷ್ಟು ಆರು ಮೂವತ್ತ್ಮೂರು ಆಗಿದೆ. ಸೊ ತುಂಬ ಹೊತ್ತಾಯಿತು. ನಿನ್ನೆ ಮಧ್ಯಾಹ್ನ ಬಂದಿದ್ದು ಹನ್ನೆರಡುವರೆಗೆ. ಅಂದರೆ ಆಫ್ ರೋಡ್ ಮಾಡಿ ಸ್ವಲ್ಪ ಸೀಕೆ ಗಾಡಿ ಲಿವರು ಕಟ್ಟಾಗಿತ್ತು, ಅದು ರೆಡಿ ಆದ್ರೂ ಉಲ್ಟಾ ಹಾಕ್ಸಿದ್ರು. ಸೊ ಅದರಿಂದ ಅದಾಗಿಲ್ಲ, ಇವಾಗ ಆಲ್ರೆಡಿ ರೆಡಿ ಆಗಿದೆ ಅಂತ ಹೇಳ್ದ. ಸೊ ಈಗೆಲ್ಲ ಇಲ್ಲಿಂದ ಓಡ್ತಾ ಇದ್ದೀವಿ. ಒಂದು ಗಾಡಿ ಪಂಚರ್ ಆಗಿತ್ತು, ಅದು ರೆಡಿ ಮಾಡಿ ಸ್ವಲ್ಪ ಜನನೆಲ್ಲ ಕಳಿಸ್ಬಿಟ್ಟಿದ್ದೀವಿ, ಯಾಕಂದರೆ ಸುಮ್ಮನೆ ಎಲ್ಲರೂ ಕಾಯೋದು ಬೇಡ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಅವರೆಲ್ಲ ಆಲ್ರೆಡಿ ಒಂದು ಮೈಸೂರು ತನಕ ರೀಚ್ ಆಗಿದ್ದಾರೆ ಅಂತ. ಈಗ ನಾವೆಲ್ಲ ಇಲ್ಲಿಂದ ಓಡೋದೆ. ಓಕೆ ಫ್ಯಾಮಿಲಿ, ಚೆನ್ನಾಗಿತ್ತ ಟ್ರಿಪ್ ಎಲ್ಲ ಟೂ ಡೇಸ್? ಯಾಕಂದರೆ ನಾವು ನಮ್ಮದೇನು ಅಂದರೆ ನಾವು ಬಂದಿದ್ದು ನಮ್ಮ ಕ್ಲ ಕ್ಲಬ್ಬಿಂದ, ಅಂದರೆ ನಾನು gandhadgudi ಬೈಕಿಂಗ್ ಕ್ಲಬ್ನ ಒಂದು ನಮ್ದೇನು ಆರ್ಗನೈಸ್ ಅದಕ್ಕೋಸ್ಕರ ಬಂದಿದ್ದು. ಬಟ್ ಕಾರಲ್ಲಿ ಬಂದಿದ್ನಲ್ಲ ಅಂದ್ಬಿಟ್ಟು, ಈ ಕಾಳು ನಿಮಿಷ ಕಾರಲ್ಲಿ ಬಂದಿದ್ನಲ್ಲ ಅಂದ್ಬಿಟ್ಟು ಹೆಂಗೋ ರಜಾ ಇತ್ತು, ಫ್ಯಾಮಿಲಿನ ಕರ್ಕೊಂಬಂದು. ಬಟ್ ನಾವು ಅವ್ರಿಗೆ ಟೈಮೇ ಕೊಡೋಕ್ಕಾಗಿಲ್ಲ, ಸಿಕ್ಕೇ ಇಲ್ಲ ನಾವು. ಸೊ ಬ ಅಂದರೆ ಬಂದು ನಮ್ಮ ಗ್ರೂಪ್ನ ಏನಿದೆ ಅವ್ನು ಮೇಂಟೈನ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡಿಸೋದು, ಮತ್ತು ಆ ಬ್ಯುಸಿಲಿ ಮತ್ತು ಅವ್ರ ಜೊತೆ ಫುಲ್ ಜಾಲಿ ಮಾಡಿದ್ದು ಹಿಂಗೆ ಆಯಿತು. So super. Okay Tony ಅವರೇ, bye, thank you.
It's available. Thank you Ravi ಅಣ್ಣ.
Okay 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 ಪರವಾಗಿಲ್ಲ. ನೋಡಿ ಇಲ್ಲಿ
It's it's available.
ಇಲ್ಲಿ ಬರೀ ಬೇ ಇನ್ನೂ ಈ ಥರದೊಂದು ಒಂದು ಹದಿನೈದು ನಾಯಿಗಳಿದೆ ಇಲ್ಲಿ, ಕಾಕರ್ ಸ್ಪ್ಯಾನಲ್ಗಳು. ಏಯ್ ಆಫ್ ಮಾಡು, ತೆಗ್ಸು ಅದನ್ನು. ಸೂಪರ್ ಬೆಸ್ಟು ಜಾಗ ತಪಸ್ಯ. ಸೊ ಏನಾದರೂ ಬೇಕು ಅಂದರೆ, ನೀವು ಯಾರಾದರೂ ಬರಬೇಕು ಅಂದರೆ ಒಂದು ಒಳ್ಳೆ ಜಾಗ ಇದೆ. ಅಲ್ಲಿ ಬೇರೆ ಸ್ವಿಮ್ಮಿಂಗ್ ಪೂಲ್ ಇದೆ, ನೋಡಿರ್ತೀರ ಲಾಸ್ಟ್ ವಿಡಿಯೋಗಳೆಲ್ಲ. ಸೊ ಬಾಯ್ ಬಾಯ್ ತಪಸ್ಯ, ಸಿಗೋಣ ನೆಕ್ಸ್ಟ್ ಟೈಮು. ಒಂದು ಒಳ್ಳೆ ಹಾಸ್ಪಿಟಾಲಿಟಿ ಮತ್ತು ಇಲ್ಲಿರೋ ಒಂದು ಸರ್ವಿಸ್ ಎಲ್ಲ ಸೂಪರ್ ಆಗಿತ್ತು. ನೆಕ್ಸ್ಟ್ ಟೈಮ್ ಸಿಗೋಣ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೊಂದು ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.
Breakfast and dinner ಮಾಡಿ.